Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ನೈಟಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಅಂಗಡಿಯಿಂದ ಇವಾಗ ಜಸ್ಟ್ ಬಂದು ವ್ಲಾಗ್ಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನೋಡ್ಬೋದು, ಇವತ್ತು 2 ದಿವಸ ಆಗಿತ್ತು, ಮಳೆ ಬೀಳುತ್ತಾ ಇತ್ತಲ್ವ, ಹಾಗಾಗಿ ಬಟ್ಟೆಗಳನ್ನ ಹಾಕಿರಲಿಲ್ಲ ಮಿಷಿನ್ಗೆ. ಇವಾಗ ಮಿಷಿನ್ಗೆ ಒಂದು ರೌಂಡ್ ಹಾಕಿದ್ದೀನಿ, ಇನ್ನು 3 ರೌಂಡ್ ಹಾಕಿದ್ರು ಮುಗಿಯಲ್ಲ, ಅಷ್ಟು ಬಟ್ಟೆಗಳಿದ್ದಾವೆ. ಮೇಲೆ ಕೂಡ ಸುಮಾರು ಬಟ್ಟೆಗಳಿದೆ. ಅಂಜಲಿ ಎತ್ಕೊಂಬರಕಂತ ಹೋಗಿದ್ದಾಳೆ. ಸೊ ಬನ್ನಿ, ಇವತ್ತಿನ ವ್ಲಾಗ್ಸ್ ಹೇಗೆ ಹೋಗುತ್ತೆ ನೈಟ್ ರುಟೀನ್ ಅಂತ ಹೇಳಿ ಪೂರ್ತಿ ವ್ಲಾಗ್ಸ್ ನೋಡಿ, ವಿಡಿಯೋನ ಸ್ಕಿಪ್ ಮಾಡ್ದಿರೋ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲನೂ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಒಂದೇ ಹೊಸರಲ್ಲಿ ಮಾತಾಡ್ತೀನಲ್ಲ, ಸೊ ಹಾಗಾಗಿ ಒಂಥರ ಇದಾಗತ್ತೆ. ಸೊ ಫಸ್ಟ್ ಬಟ್ಟೆಗಳೆಲ್ಲ ವಾಶ್ ಮಾಡಿಬಿಟ್ಟು ಆಮೇಲೆ ಅಡುಗೆ ಕೂಡ ಮಾಡಬೇಕು. ಸ್ನಾನಕ್ಕೆ ನೀರಿಟ್ಟಿದ್ದೀನಿ, ಬಿಸಿ ಆಗೋಷ್ಟರಲ್ಲಿ ಮಿಷಿನ್ ಬಟ್ಟೆನ ಹಾಕಿ ಸ್ವಲ್ಪ ಮನೆದು ಸ್ವಲ್ಪ ರೂಮ್ದು ಎಲ್ಲ ಅಲ್ಲಿ ಇಲ್ಲಿ ಅಂತೇಳಿ ಎಲ್ಲ ಸಾಮಾನು ಬಿಸಾಕಿದ್ದಾರೆ, ಎಲ್ಲ ಎತ್ಕೊಬಂದು ಇವಾಗ ಸೆಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಹೇಗೆ ಹೋಗುತ್ತೆ ಅಂತೇಳಿ ಪೂರ್ತಿ ವ್ಲಾಗ್ಸ್ ನೋಡಿ. ನೋಡ್ಬೋದು, ಇವಾಗ ಫೇಸ್ ಅಂಗಡಿಯಿಂದ ಬರ್ತಾ ಎಷ್ಟು ಧೂಳಲ್ಲಿ ಫುಲ್ಲು ಡೆಡ್ ಸ್ಕಿನ್ ಆಗಿರುತ್ತೆ, ಅಷ್ಟು ಇದಾಗಿರುತ್ತೆ ಧೂಳಲ್ಲಿ. ಸೊ ಇವಾಗ ಬಂದು ಒಂದು ಫೇಸ್ ಪ್ಯಾಕ್ ಕೂಡ ಯೂಸ್ ಮಾಡಬೇಕು. ನೋಡ್ತೀನಿ ಟೈಮ್ ಆದರೆ ಆಲ್ಮೋಸ್ಟು ಟೈಮ್ ನೋಡಿ 9:30 ಆಗ್ತಾ ಬಂತು. ಇನ್ನು ಯಾವ ಫೇಸ್ ಪ್ಯಾಕ್ ಯೂಸ್ ಮಾಡೋದಲ್ವ, ತುಂಬಾ ಲೇಟ್ ಆಗಿಬಿಡತ್ತೆ. ಸೊ ನೋಡ್ತೀನಿ, ಆದರೆ ಸರಿ ಈ ವ್ಲಾಗ್ಸ್ನ ನಾಳೆ ಕಂಟಿನ್ಯೂ ಮಾಡಿದ್ರೆ ಮತ್ತೆ ನಾಳೆ ಫೇಸ್ ಪ್ಯಾಕ್ ಶೇರ್ ಮಾಡ್ತೀನಿ, ಓಕೆನಾ? ಇವತ್ತು ಫಸ್ಟ್ ಬಟ್ಟೆಗಳನ್ನ ಮಿಷಿನ್ಗೆ ಹಾಕ್ಬಿಟ್ಟು ಮತ್ತೆ ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಆಲ್ಮೋಸ್ಟ್ ಎಲ್ಲನೂ ತೆಗ್ದಿದ್ದೀನಿ. ಎಲ್ಲ ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಬ್ಯಾಗು ಮತ್ತು ಬಟ್ಟೆಗಳೆಲ್ಲ ಬಿಚ್ಚಿ ಹಾಗೆ ಇಟ್ಟಿರ್ತಾರೆ ಮಕ್ಕಳು ಬೆಳಿಗ್ಗೆ ಸ್ಕೂಲ್ಗೆ ಹೋಗುವಂಥ ಅರ್ಜೆಂಟಲ್ಲಿ. ಸೊ ಎಲ್ಲ ನೀಟಾಗಿ ಎತ್ತಿಕೊಳ್ಳೋಣ ಅಂಥೇಳಿ, ಮತ್ತು ಸ್ಟೂಲ್ ಇದೆ, ಇದೆಲ್ಲನೂ ಒಂದು ಕಡೆ ಎತ್ತಿಕೊಳ್ಳೋಣ. ಹಿಂದೆ ಗುಂಡ ಅಲ್ಲಿಕ್ಕು ಇದನ್ನು, ಇವಂದೇ ಸ್ಟೈಲೇ ಬೇರೆ. <laughs> ಸೊ ಬನ್ನಿ ಫ್ರೆಂಡ್ಸ್, ಇದೆಲ್ಲನೂ ಫಸ್ಟು ರೂಮ್ ಪೂರ್ತಿಯಾಗಿ ನೋಡಿ ಎಲ್ಲ ಹಾಕ್ಕೊಂಡಿದ್ದೆಲ್ಲ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ಮತ್ತೆ ಆಮೇಲೆ ಸಿಗೋಣ, ಓಕೆನಾ? ಇವಾಗ ಫಸ್ಟ್ ಇದೆಲ್ಲನೂ ಒರೆಸಿ ಎಲ್ಲ ಪಾಪು ಶೂ ಸ್ಕೂಲ್ಗೆ ಹೋಗೋದೆಲ್ಲನೂ ಒಂದು ಕಡೆ ಸೆಟ್ ಮಾಡಬೇಕು. ನಾಳೆ ಸಂಡೇ ರಜೆ ಇರೋದ್ರಿಂದ ನಾಡಿದ್ದು ಕೈಗೆ ಸಿಗಬೇಕು, ಹಾಗಾಗಿ ನೀಟಾಗಿ ಎತ್ತಿಕ್ಕಿದ್ದೀನಿ. ಇವಾಗ ಮಿಕ್ಕಿರೋ ಕೆಲಸನ ಬೇಗ ಬೇಗನೆ ಮಾಡ್ಕೊಳ್ಳೋಣ. ನೋಡಿ, ಇದೆಲ್ಲ ತಂದು ತಂದು ಇಡ್ತಾ ಇರ್ತಾನೆ ಚೇತನ್. ಇವರು ಮಾತ್ರ ತುಂಬಾ ಹರಡಿದ್ದಾರೆ. ಅಂದರೆ ಬಟ್ಟೆಗಳೆಲ್ಲ ಸ್ಕೂಲ್ಗೆ ಹೋದಾಗ ಅಲ್ಲೊಂದು ಇಲ್ಲೊಂದೊಂದು ಬಿಸಾಕಿರ್ತಾರೆ ಮಕ್ಕಳು. ಸೊ ಅದನ್ನೆಲ್ಲ ನಾನು ಫಸ್ಟು ಕ್ಲೀನ್ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬಂದು ಆಮೇಲೆ ಮನೆ ಒಳಗಡೆ ಏನೇನು ಕೆಲಸ ಇರುತ್ತೆ ಅಂತ ಹೇಳಿ ನೋಡ್ಕೊಂಡು ಮಾಡಬೇಕಾಗತ್ತೆ. ಸೊ ಅಡುಗೆ ಕೆಲಸ ಏನಂದರೆ ನಾನು ಆಮೇಲೆ ಹಂಗೆ ಮಾಡ್ಕೋತೀನಿ. ಫಸ್ಟು ಮನೆ ಕ್ಲೀನಾಗಿ ಇದ್ಬಿಟ್ರೆ ಆಮೇಲೆ ಅಡುಗೆನ ಮಾಡ್ಕೋಬೋದು. ನೋಡ್ದಾ, ಈ ಮೂಲೆಯಲ್ಲಿ ಏನು ಕಸ ಇರುತ್ತೆ, ಈ ಮೂಲೆಯಲ್ಲಿ ಏನು ಕ್ಲಿಪ್ ಬಿದ್ದಿದೆ, ಸೊ ಎಲ್ಲ ನೋಡ್ಕೋಬೇಕು ಫಸ್ಟು. ನೋಡಿ, ಈ ಮೂಲೆಯಲ್ಲಿ ಏನಿದೆ ನೋಡ್ದಾ ಎಷ್ಟು ಕಸ ಇದೆ ಅಂತ.
ಅಷ್ಟೇ ಈಸಿ ಅಲ್ವಾ? ಈ ರೂಮ್ ಈ ಥರ ಕ್ಲೀನ್ ಆಯಿತು. ಇವಾಗ ಎಲ್ಲ ರೂಮ್ನ ಹರಡ್ಕೊಂಡ್ಬಿಟ್ಟಿದ್ರು, ಫುಲ್ ಎಲ್ಲ ಕ್ಲೀನ್ ಮಾಡಿ ಇವಾಗ ನೆಕ್ಸ್ಟ್ ರೂಮ್. ಏನು ಮಾಡ್ತಾ ಇದೀಯಾ?
ಫೋಟೋ ಮಾಡಿ.
ಎಲ್ಲಿ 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 ಗುಂಡ ಇದ್ರಲ್ಲೇ ಐತೆ.
ಎಲ್ಲಿ?
ಏ ಎಲ್ಲಿ? ಏ ಕಳ್ಳ, ಇರು ಹಂಗೆ ಇರು.
ಏಯ್.
ಓಯ್ ಓಯ್
ಓಯ್.
ಬಾ. ಸ್ನಾನ ಎಲ್ಲ ಮುಗಿಸಿ ಬಟ್ಟೆ ಎಲ್ಲ ಆಯಿತು, ಮೆಷಿನ್ಗೆ ಅರ್ಧಂಬರ್ಧ ಹಾಕಿದ್ದೀನಲ್ವ. ಸೊ ಇವಾಗ ಅಡುಗೆ ಮಾಡ್ಕೊಳ್ಳೋಣ ಅಂತೇಳಿ ಕಿಚನ್ಗೆ ಬಂದೆ. ಸೊ ಕಿಚನ್ಗೆ ಇವತ್ತು ಒಂದು ಕಡಾಯಿ ಪಲಾವ್ ಅಂದರೆ ಕಡಲೆಕಾಳು ಏನು ಮನೆಯಲ್ಲಿ ತರಕಾರಿ ಎಲ್ಲ ಖಾಲಿಯಾಗಿತ್ತು. ಸೊ ಸಿಂಪಲ್ಲಾಗಿ ಆಲೂಗಡ್ಡೆ ಮತ್ತು ಸೋಯಾ, ಕಡಲೆಕಾಳು ಇಷ್ಟನ್ನು ಹಾಕಿ ಕಡಾಯಲ್ಲಿ ನಾನು ಯಾವ ರೀತಿ ಪಲಾವ್ ಮಾಡ್ಕೋತೀನಿ ಅಂತ ಹೇಳಿ ಸೊ ಬನ್ನಿ ಫ್ರೆಂಡ್ಸ್ ತೋರಿಸ್ತೀನಿ. ಫಸ್ಟ್ ಅದಕ್ಕೆ ಮುಂಚೆ ನಾನು ನೋಡ್ಬೋದು ನೀವು ಕಡಲೆಕಾಳು ಮತ್ತು ಇದರ ಜೊತೆಗೇನೆ ಅಕ್ಕಿನ ಹಾಕಿ ಬೇಯಿಸ್ಕೊತೀನಿ. ಯಾವ ಥರ ಅಂತ ಹೇಳಿ ಬನ್ನಿ ನೋಡ್ಕೊಳ್ಳೋಣ. ಕಡಲೆಕಾಳು ತೊಗೊಂಡಿದ್ದೀನಿ ಒಂದು ಸ್ವಲ್ಪ ಹುರಿದಿರುವಂಥ ಕಡಲೆಕಾಳದು, ಬೇಕಾದ್ರೆ ಹಾಗೆ ತೊಗೋಬೋದು. ಒಂದೆರಡು ಗ್ಲಾಸ್ ಅಕ್ಕಿಗೆ ನಾನು ಮಾಡ್ಕೋತಾ ಇದ್ದೀನಿ. ಕಡಲೆಕಾಳು ಜೊತೆಗೇ ಅಕ್ಕಿನೂ ಬೇಯಿಸ್ಕೊತೀನಿ. ಆಮೇಲೆ ನಾವು ಚಿತ್ರಾನ್ನ ಹೇಗೆ ಕಲಿಸ್ತೀವೋ ಹಾಗೆ ಸೋಯಾನು ಫಸ್ಟೇ ಫ್ರೈ ಮಾಡ್ಕೋಬೇಕು. ತೋರಿಸ್ತೀನಿ ಯಾವ ಥರ ಮಾಡ್ಕೊಳ್ಳೋದು ಅಂತೇಳಿ. ಫಸ್ಟು ಇದಕ್ಕೆ 2 ಗ್ಲಾಸ್ ಅಕ್ಕಿ ಹಾಕ್ಕೊಳ್ಳೋಣ. ನೋಡಿ, 2 ಗ್ಲಾಸ್ ಅಕ್ಕಿಗೆ ನಾನು ಕರೆಕ್ಟಾಗಿ ಉದುರು ಉದ್ರಾಗ ಆಗಬೇಕು ಅಂದರೆ ಈ ಲೋಟದಿಂದ 1.5 ಲೋಟ ನೀರು ಹಾಕ್ಕೊಳ್ತೀನಿ. ಚೆನ್ನಾಗಿ ಬೆಂದಿರತ್ತೆ, 2 ವಿಜಿಲ್ ಹಾಕಿಸ್ಕೋಬೇಕಾಗತ್ತೆ. ಫಸ್ಟ್ ತೊಳೆದು ನೀರು ತೆಗೆದ್ಬಿಡೋಣ. ಮತ್ತೆ ನೀರು ಕಡಲೆಕಾಳು ಹಾಕಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಇದಕ್ಕೆ ಎಷ್ಟು ಬೇಕು ಉಪ್ಪು ಅಷ್ಟು ಮಾತ್ರ ಉಪ್ಪು ಹಾಕ್ಕೊಳ್ಳೋಣ. ಮತ್ತೆ ಆಮೇಲೆ ಸೇರಿಸ್ತೀನಿ ಉಪ್ಪು. ಕಲ್ಲುಪ್ಪು ಹಾಕಿದ್ದೀನಿ. ಇವಾಗ ಕರೆಕ್ಟಾಗಿ 2 ವಿಜಿಲ್ ಆಗಲಿ ಫ್ರೆಂಡ್ಸ್. ಇದು ಅಷ್ಟಕ್ಕೆ ಮುಂಚೆ ಇದು ಆಗೋ ಅಷ್ಟರಲ್ಲಿ ನಾನು ಇವಾಗ ಮಸಾಲೆ ರೆಡಿ ಮಾಡ್ಕೋತೀನಿ. ನೋಡಿ, 1 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೋತೀನಿ. ಯಾಕೆಂದರೆ ಅನ್ನ ನಮಗೆ ಉದುರು ಉದ್ರಾಗ ಆಗಬೇಕು. ಸೊ ಹಾಗಾಗಿ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ವಿಜಿಲ್ ಹಾಕಿಸ್ಕೊಳ್ಳೋಣ. ಸಿಂಪಲಾಗಿ ಮಸಾಲೆನ ರುಬ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಕಾಯಿ, ಹಸಿ ಕೊಬ್ಬರಿ ಮತ್ತು ಸ್ವಲ್ಪ ಕಲ್ಲುವ ತೊಗೊಂಡಿದ್ದೀನಿ, ಕಸ್ತೂರಿ ಮೇಥಿ ಸ್ವಲ್ಪ, ಒಂದು ಚಕ್ಕೆ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಒಂದು 4 ಹೆಸರು ಬೆಳ್ಳುಳ್ಳಿ, ಒಂದೆರಡು ಟೊಮ್ಯಾಟೊ, ಮತ್ತು ಇಲ್ಲಿ ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿ, ಒಂದು 4 ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಶುಂಠಿ. ಇಷ್ಟನ್ನೇ ಫಸ್ಟು ನುಣ್ಣಗೆ ರುಬ್ಕೊಂಬಂದ್ಬಿಡ್ತೀನಿ. ಮತ್ತು ಆಲೂಗಡ್ಡೆ ನೋಡ್ಬೋದು ನೀವು, ಈ ರೀತಿಯಾಗಿ ನಾನು ಆಲೂಗಡ್ಡೆನ ಹೆಚ್ಚಿ ನೀರಲ್ಲಿ ಹಾಕಿಟ್ಟಿದ್ದೀನಿ. ಇವಾಗ ಸೋಯಾ ಕೂಡ ಸೇಮ್ ನೀರಲ್ಲಿ ಹಾಕಿ ಎದ್ದಿ ಇಟ್ಕೊಳ್ಬೇಕು. ಸೊ ಫಸ್ಟು ಮಸಾಲೆನ ರುಬ್ಕೊಳ್ಳೋಣ. ಮತ್ತು ಇಲ್ಲಿ ಒಗ್ಗರಣೆಗೆ ನಾನು ಕರಿಬೇವು, ಪಲಾವ್ ಎಲೆ, ಸೋಂಪು, ಜೀರಿಗೆ, ಸಾಸಿವೆ, ಮತ್ತು ಸ್ಟಾರ್ ಹೂವು, ಚಕ್ಕೆ, ಈರುಳ್ಳಿ ಇಷ್ಟನ್ನು ಮಾತ್ರ ತೊಗೊಂಡಿದ್ದೀನಿ. ಇಲ್ಲಿ ಕುಕ್ಕರ್ ಕೂಡ ವಿಜಿಲ್ ಹಾಕಿದೆ, ತಣ್ಣಗಾಗಬೇಕು. ಸೋಯಾ ಕೂಡ ನಾನು 10 ರೂಪಾಯಿ 2 ಪ್ಯಾಕೆಟ್ ಸೋಯಾ ತೊಗೊಂಡಿದ್ದೀನಿ. ಇವಾಗ ಇದನ್ನು ನೀರಲ್ಲಿ ಹಾಕಿ ಚೆನ್ನಾಗಿ ಇದರದ್ದು ನೊರೆ ನೊರೆ ಏನು ಬರುತ್ತೆ ಅದೆಲ್ಲನೂ ತೆಗಿಬೇಕು.
ನೋಡಿ, ಇವಾಗ ನಾನು ಆಲೂಗಡ್ಡೆ ಕೂಡ ಹೆಚ್ಚಿದ್ದೀನಿ ಮತ್ತು ಇದನ್ನು ಚೆನ್ನಾಗಿ ವಾಶ್ ಮಾಡಿ ನೀರಲ್ಲಿ ತಣ್ಣೀರಲ್ಲೇ ನೆನೆಸಿಟ್ಟಿದ್ದೀನಿ. ಸೊ ಬನ್ನಿ, ಇವಾಗ ಒಗ್ಗರಣೆನ ಮಾಡ್ಕೋತೀನಿ. 4 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಎಣ್ಣೆ ಹಾಕಿದ್ದೀನಿ. ಮತ್ತು ಇಲ್ಲಿ ಒಗ್ಗರಣೆಗೆ ನೋಡ್ಬೋದು ನೀವು. ಸೊ ಇದೆಲ್ಲನೂ ಎಣ್ಣೆ ಬಿಸಿ ಆದ ಕೂಡಲೇ ಸೇರಿಸ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಆಗಲಿ. ಒಂದು ದೊಡ್ಡ ಕಡಾಯಿ ಇಟ್ಕೊಂಡಿದ್ದೀನಿ ನಾನು, ಅನ್ನ ಎಲ್ಲ ಮಿಕ್ಸ್ ಮಾಡೋದಕ್ಕೆ ಇದರಲ್ಲಿ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು. ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿ ಎಲ್ಲನೂ. ನಾನು ಸ್ಟಾರ್ ಹೂವು ಮತ್ತು ಸೋಂಪು, ಜೀರಿಗೆ, ಸಾಸಿವೆ, ಕರಿಬೇವು ಮತ್ತು ಪಲಾವ್ ಎಲೆ ಇಷ್ಟನ್ನು ತೊಗೊಂಡಿದ್ದೀನಿ, ಚಕ್ಕೆ. ಇವೆಲ್ಲನೂ ಚೆನ್ನಾಗಿ ಫ್ರೈ ಆದ ಕೂಡಲೇ ಇಲ್ಲಿ ಮಸಾಲ ಬಂದು ನಾನು 1 ಟೇಬಲ್ ಸ್ಪೂನ್ ಆಗುವಷ್ಟು ಪಲಾವ್ ಪೌಡ್ರು, 1 ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಅರಿಶಿನದ ಪುಡಿ ಇಷ್ಟನ್ನು ಹಾಕಿ ಇವಾಗ ಡೈರೆಕ್ಟಾಗಿ ಎಣ್ಣೆಯಲ್ಲಿ ಸೇರಿಸ್ಕೊತಾ ಇದ್ದೀನಿ. ಮತ್ತು ನಾನು ರುಬ್ಬಿಟ್ಟಿರೋ ಅಂಥ ಮಸಾಲೆ ಏನಿದೆ, ಸೊ ಇದನ್ನು ಕೂಡ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡಬೇಕು. ಯಾಕಂದರೆ ನಾವು ಮತ್ತೆ ಬೇಯಿಸೋದಿಲ್ಲ ಇದನ್ನು, ಎಣ್ಣೆಯಲ್ಲಿ ಮಾತ್ರ ಚಿತ್ರಾನ್ನ ಯಾವ ಥರ ಕಲಿಸ್ತೀವೋ ಅದೇ ರೀತಿಯಾಗಿ ಕಲಿಸ್ಕೊಳ್ಳೋದು. ಬಟ್ ಇದಕ್ಕೆ ನಾನು ಮಸಾಲೆ ಈ ಥರ ಮಾಡಿಕೊಂಡು ಚೆನ್ನಾಗಿ ಕಡಾಯಲ್ಲಿನೇ ಬೇಯಿಸ್ಕೊಂಡು ಆಮೇಲೆ ರೈಸ್ನ ಕಲಿಸೋದು. ನೋಡಿ, ಇದು ಚೆನ್ನಾಗಿ ಫ್ರೈ ಆಗಲಿ, ಹಸಿ ವಾಸನೆ ಪೂರ್ತಿ ಹೋಗಬೇಕು. ಇದಕ್ಕೆ ನಾನು ಆಲೂಗಡ್ಡೆ ತೊಳೆದಿಟ್ಟಿರೋಂಥ ಆಲೂಗಡ್ಡೆ ಸೇರಿಸ್ಕೊತೀನಿ. ಸೋಯಾನ ಕ್ಲೀನಾಗಿ ಕಿವುಚ್ಕೊಂಡು ಒಂದು ಪಾತ್ರೆಯಲ್ಲಿ ತೆಗೆದ್ಬಿಟ್ಟು ಹಾಗೆ ಸೇರಿಸ್ಕೊಳ್ಳೋಣ ಡೈರೆಕ್ಟಾಗಿ. ನೊರೆ ನೊರೆ ಏನಿರುತ್ತೆ ಅದು ಕಂಪ್ಲೀಟಾಗಿ ಹೋಗಬೇಕು, ಬೇಗ ಸಾಫ್ಟ್ ಆಗಿಬಿಡುತ್ತೆ 5 ನಿಮಿಷಕ್ಕೆ. ಇವಾಗ ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ಬೋದು ಒಳ್ಳೆ ಎಣ್ಣೆ ಎಲ್ಲ ಬಿಟ್ಟು, ಮತ್ತು ಈ ಫ್ರೈ ಎಲ್ಲ ನಮಗೆ ಇದು ಆಲೂ ಮತ್ತು ಸೋಯಾ ಏನಿದೆ ಎಲ್ಲ ಬೇಯಬೇಕಾಗತ್ತೆ. ಸೋಯಾನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಮಸಾಲೆ ಎಲ್ಲ ಹೊಂದ್ಕೊಂಡು ಎಣ್ಣೆ ಸೈಡಲ್ಲಿ ಬಿಡೋವರೆಗೂ ಫ್ರೈ ಮಾಡ್ಕೋಬೇಕು. ಆಮೇಲೆ ರೈಸ್ ಕಲಸಿದ್ರೆ ಆಯ್ತು. ಇದಕ್ಕೆ ಇವಾಗ ಈ ಗ್ರೇವಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಮಾತ್ರ ಉಪ್ಪು ಸೇರಿಸ್ಕೊಂಡ್ರೆ ಸೊ ರೆಡಿ ಆಯಿತು ನಮಗೆ ಪಲಾವ್ ಗೊಜ್ಜು. ಒಂದು ಸ್ವಲ್ಪ ನೀರು ಸೇರಿಸ್ಕೋತೀನಿ ಅಷ್ಟೇ. ಮಿಕ್ಸಿ ಜಾರ್ ತೊಳೆದ್ಬಿಟ್ಟು ಇಷ್ಟೇ ಎಷ್ಟು ನೀರು ಹಾಕೋತೀನಿ, ನೀರೇನು ಹಾಕ್ಕೊಳಕ್ಕೆ ಹೋಗ್ಬಾರ್ದು, ಯಾಕಂದರೆ ರೈಸ್ ನಾವು ಕಲಿಸ್ಕೋಬೇಕಲ್ವ, ಹಾಗಾಗಿ ಇಷ್ಟು ಸಾಕು. ಇವಾಗ ಒಂದು ಒಳ್ಳೆ ಎಣ್ಣೆ ಬಿಟ್ಟು ಈ ವೆಜಿಟೇಬಲ್ ಎಲ್ಲ ಅಂದರೆ ಆಲೂಗಡ್ಡೆ ಬೇಯಬೇಕು. ಜಸ್ಟ್ 5 ಮಿನಿಟಲ್ಲಿ ಬೆಂದೋಗುತ್ತೆ. ಇದು ಚೆನ್ನಾಗಿ ಬೇಯ್ತಾ ಇದೆ ಗ್ರೇವಿ. ಇವಾಗ ಈ ಗ್ರೇವಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರ ಉಪ್ಪು ಸೇರಿಸ್ಕೊತೀನಿ, ಯಾಕಂದರೆ ಅವಾಗೆ ಕೂಡ ನಾನು ರೈಸ್ಗೆ ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೀನಿ. ಸೊ ಇಷ್ಟು ಉಪ್ಪಾದರೆ ಸಾಕಾಗತ್ತೆ. ಇವಾಗ ಮಿಕ್ಸ್ ಮಾಡಿ ಕರೆಕ್ಟಾಗಿ ಒಂದು 5 ನಿಮಿಷ ಬೇಯಿಸ್ಕೊಳ್ಳೋಣ. ಆಲೂಗಡ್ಡೆ ಬೆಂದೋಗಿ ಮತ್ತು ಆಯಿಲೆಲ್ಲ ಸೈಡ್ ಬಿಟ್ಟು ಗ್ರೇವಿ ಎಲ್ಲ ಗಟ್ಟಿಯಾಗಿ ಬರುತ್ತೆ. ಇಷ್ಟಾದರೆ ಸಾಕು. ಎಷ್ಟು ರೈಸ್ 2 ಗ್ಲಾಸ್ಗಿಂತ ಜಾಸ್ತಿನೇ ಮಿಕ್ಸ್ ಮಾಡ್ಬೋದು. ಒಳ್ಳೆ ಈಸಿಯಾಗಿ ಯಾರು ಪಲಾವ್ ಮಾಡೋಕ್ಕೆ ಬರಲ್ವೋ ಸೊ ಈ ಮೆಥಡಲ್ಲಿ ಮಾಡ್ಕೊಂಡಾಗ ನಮಗೆ ರೈಸು ಸೇಮ್ ಹೋಟ್ಲಲ್ಲಿ ಯಾವ ಥರ ಉದ್ರ ಉದ್ರಾಗಿರುತ್ತೋ ಸೊ ಅದೇ ರೀತಿಯಾಗಿ ಬರುತ್ತೆ. ಸೊ ಇದು ಬೇಯ್ತಾ ಇರಲಿ. ನೋಡಿ, ಆಲ್ಮೋಸ್ಟ್ ಬೆಂದಿದೆ ಆಲೂಗಡ್ಡೆ. ಒಂದು ಸ್ವಲ್ಪ ಬೇಯಲಿ, ಕಡಿಮೆ ಉರಿಟ್ಟಿದ್ದೀನಿ. ಪಲಾವ್ ಏನಿದೆ ತುಂಬಾ ಟೇಸ್ಟಿ ಇರುತ್ತೆ. ಮತ್ತು ಯಾರಿಗೆ ಪಲಾವ್ಗಳು ಕುಕ್ಕರಲ್ಲಿ ಮಾಡ್ಕೊಳಕ್ ಬರಲ್ವೋ ಸೊ ಅಂಥವ್ರು ಈ ರೀತಿ ಮಾಡ್ಕೋಬೋದು. ನೀರು ಹೆಚ್ಚು ಕಡಿಮೆ ಆಗುತ್ತಲ್ಲ, ಸೊ ಈ ರೀತಿ ಮಾಡ್ಕೊಂಡಾಗ ನಮಗೆ ನೀರು ಜಾಸ್ತಿ ಆಗೋದು, ಸೊ ಅದೆಲ್ಲ ಏನೂ ಟೆನ್ಷನ್ ಇರಲ್ಲ, ಈಸಿಯಾಗಿ ಮಾಡ್ಕೋಬೋದು. ಸೊ ಬನ್ನಿ, ಇವಾಗ ರೈಸ್ ಕೂಡ ನೋಡ್ಬೋದು ನೀವು.
ಕುಕ್ಕರ್ ತಣ್ಣಗಾಗಿದೆ. ಈ ರೀತಿಯಾಗಿ ಉದುರುದ್ರಾಗ ಆಗಬೇಕು ರೈಸು ಮತ್ತು ಕಡಲೆಕಾಳು. ಇಲ್ಲಿ ರೈಸ್ ಕೂಡ ಚೆನ್ನಾಗಿ ಬೆಂದು ನೋಡಿ, ಕಡಲೆಕಾಳು ಕೂಡ ಚೆನ್ನಾಗಿ ಬೆಂದಿದೆ. ಸೊ ಇವಾಗ ಇದು ತಣ್ಣಗಾಗಲಿ, ಆಮೇಲೆ ನಾನು ರೈಸ್ ಮಿಕ್ಸ್ ಮಾಡಿದ್ರೆ ಆಯಿತು. ಬೆಂದೋಗಿದೆ ನೋಡ್ಬೋದು, ಆಲೂಗಡ್ಡೆ ಎಲ್ಲನೂ ಬೆಂದಿದೆ. ಈ ರೀತಿ ಬೇಯಬೇಕು. ಪೂರ್ತಿ ಬೆಂದಾದ ಕೂಡ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಟು ಮಸಾಲೆ ಎಲ್ಲ ಒಳ್ಳೆ ಬೆಂದಿದೆ. ಇವಾಗ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಆ ರೈಸ್ ಕಲಿಸ್ಕೊಂಡ್ಬಿಟ್ರೆ ಸೊ ರೆಡಿ ಆಯಿತು ಕಡಾಯಿ ಪಲಾವ್. ಅನ್ನನ ಇದ್ರೊಳಗಡೆ ಹಾಕಿ ಚೆನ್ನಾಗಿ ಅಂದರೆ ಕಲ್ಸ್ಕೊಂಡ್ಬಿಟ್ರೆ ಆಯ್ತು. ಇವಾಗ ಕಾಳು ಕೂಡ ಅಷ್ಟೇ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಕಾಳು ಅಂತ. ತುಂಬ ಉದುರುದ್ರಾಗಿ ಚೆನ್ನಾಗಾಗಿರುತ್ತೆ, ಸಖತ್ ಟೇಸ್ಟ್ ಇರುತ್ತೆ. ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ರೈಸ್ನ ಕಲ್ಸ್ಕೊಂಡ್ಬಿಡೋಣ. ಮಾತ್ರ ಎಲ್ಲ ಕಲ್ಸ್ಬಿಡೋಣ.
ಹ್ಮ್ ಹ್ಮ್ ಹ್ಮ್.
ನೋಡಿ ಫ್ರೆಂಡ್ಸ್, ಇವಾಗ ಒಳ್ಳೆ ಕಲ್ಸ್ಕೊಂಡ್ಬಿಡೋಣ. ಸಖತ್ ಟೇಸ್ಟಿಯಾಗಿರುತ್ತೆ. ಈ ರೀತಿ ಚಿತ್ರಾನ್ನ ಕಲಸ್ದಂಗೆ ತುಂಬ ಈಸಿಯಾಗಿ ಯಾರು ಬೇಕಾದರೂ ಬರದೇ ಇರೋ ಪಲಾವ್ಗಳು ಕೂಡ ಎಲ್ಲರೂ ಮಾಡ್ಕೋಬೋದು ನೋಡಿ ಅಷ್ಟೇ. ನೋಡಿ ಫ್ರೆಂಡ್ಸ್, ಆಯಿತು ಎಲ್ಲ. ನೋಡಿ ಎಷ್ಟು ಉದುರು ಉದುರಾಗಿದೆ ರೈಸು ಅಂತೇಳಿ. ಸೊ ನಾವು 5 ಜನಕ್ಕೆ ಆಗೋ ರೀತಿಯಲ್ಲಿ ಮಾಡ್ಕೊಂಡಿದ್ದೀನಿ. ನೀವು ಎಷ್ಟು ಬೇಕಾಗುತ್ತೆ ನೋಡ್ಕೊಂಡು ಮಾಡ್ಕೊಳ್ಳಿ. ತುಂಬಾ ಟೇಸ್ಟಿ ಇರುತ್ತೆ. ದಿಢೀರಂತ ಮನೇಲಿ ತರಕಾರಿ ಇರೋದಿಲ್ವಲ್ಲ, ಅಂಥ ಟೈಮಲ್ಲಿ ಈ ರೀತಿ ಸೋಯಾ ಆಲೂಗಡ್ಡೆ ಅಂತೂ ಇದ್ದೇ ಇರುತ್ತೆ. ಸೊ ಅಂಥ ಟೈಮಲ್ಲಿ ಈ ರೀತಿ ಪಲಾವ್ನ ಮಾಡಿ ಸರ್ವ್ ಮಾಡ್ತೀನಿ. ಎಷ್ಟು ಉದುರು ಉದುರಾಗಿದೆ ಅಂಥೇಳಿ. ನೋಡಿ ಫ್ರೆಂಡ್ಸ್, ಆಯಿತು. ಇದು ಟೆಕ್ನಿಕ್ ನೋಡಿ, ಈ ಥರ ಹಾಕಿ ತಿರುಗಿಸ್ಕೊಂಡ್ಬಿಟ್ರೆ ಪಲಾವ್ ರೆಡಿ. ವಾವ್. ಕಂಟಿನ್ಯೂ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಟೇಸ್ಟಿಯಾಗಿರೋ ಅಂತ ಈಸಿಯಾಗಿ ಕರೆಕ್ಟಾಗಿ 10 ನಿಮಿಷ ಒಳಗಡೆ ರೆಡಿ ಮಾಡ್ಕೋಬೋದು. ಏನು ಜಾಸ್ತಿ ಕೆಲಸ ಅಂತ ಅನ್ಸಲ್ಲ, ಬೇಗ ರುಚಿಯಾಗಿ ಆಗುವಂಥ ಪಲಾವ್ ರೆಡಿ ಆಯ್ತು. ಗಮ್ ಅಂತ ಇದೆ ಮಸಾಲ ಸ್ಮೆಲ್ಲು. ಚೇತನು ಸೋಯಾ ಅಂದರೆ ತುಂಬಾನೇ ಇಷ್ಟ, ಹಾಗಾಗಿ ಎಲ್ಲ ಆರಿಸ್ಕೊಂಡು ತಿಂತಾವನೆ. ಸೊ ಓಕೆ ಫ್ರೆಂಡ್ಸ್, ಇಷ್ಟ ಆಯ್ತಲ್ವಾ ಪಲಾವ್? ರುಚಿಯಾಗಿರೋಂಥ ಪಲಾವ್ ರೆಸಿಪಿ ತೋರಿಸಿದ್ದೀನಿ. ನೀವು ಮಾಡ್ಕೊಂಡು ಹೇಗಿತ್ತು ಅಂತ ಹೇಳಿ ಪ್ಲೀಸ್ ಕಮೆಂಟ್ ಮಾಡಿ, ಓಕೆನಾ? ಇವಾಗ ನಾನು ತಿಂದು ಪಾಪುಗೆ ತಿನ್ನಿಸ್ಬೇಕು. ಸೊ ಊಟ ಮಾಡಿಬಿಟ್ಟು ಮತ್ತೆ ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ನೋಡಿ ಸೋಯಾ ಪಲಾವ್.
ಸೂಪರಾಗಿದೆ ಪಲಾವ್. ಇವಾಗ ನಾನು ಅಂಜಲಿ ಫಸ್ಟು ಟೆರೆಸ್ ಮೇಲೆ ಹೋಗಿ ಬಟ್ಟೆ ಎಲ್ಲ ಎತ್ಕೊಂಬಂದ್ವಿ. ಆ ವಿಡಿಯೋ ನಾನು ಗಿಡಗಳದ್ದೆಲ್ಲನೂ ವಿಡಿಯೋ ಮಾಡ್ಕೊಂಡಿದ್ದೀನಿ. ಅದು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ವಿಡಿಯೋ ಲಾಂಗ್ ಆಗಿಬಿಡುತ್ತೆ ಅಂತೇಳಿ ವಿಡಿಯೋಲ್ಲಿ ತೋರಿಸ್ತಾ ಇಲ್ಲ, ಬರೀ ಹೋಗಿದ್ದು ಮಾತ್ರ ತೋರಿಸಿದ್ದೀನಿ ಅಷ್ಟೇ. ಮತ್ತು ಪಪ್ಪಾಯ ಹಣ್ಣು ಕೂಡ ಮೊನ್ನೆ ತೊಗೊಂಬಂದಿದ್ದೆ. ಸೊ ಅಷ್ಟೊಂದೇನು ಸ್ವೀಟಾಗಿರಲಿಲ್ಲ. ಫೇಸ್ ಪ್ಯಾಕ್ನ ಯೂಸ್ ಮಾಡ್ಕೊಳ್ಳೋಣ, ತುಂಬಾ ಎಫೆಕ್ಟಿವ್ ಆಗಿರುತ್ತೆ ಈ ಫೇಸ್ ಪ್ಯಾಕು. ನಾನು ಒಂದು ಅರ್ಧ ಹೋಳಾಗುವಷ್ಟು ಪಪ್ಪಾಯ ಹಣ್ಣನ್ನು ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ನಾವು ತುಂಬ ಹಣ್ಣಿದ್ರೆ ಕೈಯಿಂದ ಕಿವುಚ್ಕೋಬೋದು. ನಾನು ಮಿಕ್ಸಿಯಲ್ಲಿ ಹಾಕಿ ನೀಟಾಗಿ ಪೇಸ್ಟ್ನ ಮಾಡ್ಕೊಂಡಿದ್ದೀನಿ. ಪಪ್ಪಾಯ ಫೇಸ್ ಪ್ಯಾಕ್ ಯೂಸ್ ಮಾಡೋಕ್ಕೆ ಮುಂಚೆ ಫಸ್ಟು ತಣ್ಣೀರಿಂದ ಫೇಸ್ನ ಕ್ಲೀನಾಗಿ ವಾಶ್ ಮಾಡಿಕೊಂಡು ಒಂದು ಡ್ರೈ ಬಟ್ಟೆಯಿಂದ ಡ್ರೈ ಮಾಡ್ಕೊಳ್ಳೋಣ. ಆಮೇಲೆ ಏನು ಹಾಕಿ ಯೂಸ್ ಮಾಡ್ತೀನಿ ಅಂತ ಹೇಳಿ ನೋಡ್ಕೊಂಬರೋಣ. ಇದು ಪಪ್ಪಾಯ ಹಣ್ಣನ್ನ ನೀಟಾಗಿ ಮಿಕ್ಸಿ ಜಾರಲ್ಲಿ ಈ ರೀತಿಯಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಹಣ್ಣಾಗಿದ್ರೆ ಹಾಗೆ ಕಿವುಚ್ಕೋಬೋದು. ಅದ್ರ ಜೊತೆ ನಾನೇನು ಸೇರಿ ಮುಲ್ತಾನಿ ಮಿಟ್ಟಿ ಪೌಡ್ರನ್ನ ಸೇರಿಸ್ತಾ ಇದ್ದೀನಿ. ಸೊ ಒಂದು ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಮುಲ್ತಾನಿ ಮಿಟ್ಟಿ ಸೇರಿಸಿ ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ನಮ್ಮ ಫೇಸ್ ತುಂಬಾ ವೈಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಇಲ್ಲಿ ನಾನು ಬಂಜಾರ ಅವ್ರದ್ದು ಫೇಸ್ ಅಂದರೆ ಮುಲ್ತಾನಿ ಮಿಟ್ಟಿನ ತಂದು ಇಟ್ಕೊಂಡಿರ್ತೀನಿ. ವರ್ಷ 2 ವರ್ಷ ಗಂಟ ಇದು ಇರುತ್ತೆ, ಏನೂ ಆಗೋದಿಲ್ಲ. ಸೊ ಈ ಥರ ಚಿಕ್ಕ ಚಿಕ್ಕ ಪೌಚ್ಗಳಿರುತ್ತೆ ನೋಡ್ಬೋದು. ಇವಾಗ ಒಂದು ಪೌಚ್ ಖಾಲಿ ಆಯಿತು. ಸೊ 100% ನ್ಯಾಚುರಲ್ ಅಂತ ಹೇಳಿ ಬರ್ದಿದೆ. ಸೊ ಇದನ್ನು ನಾನು ಇದಕ್ಕೆ ಪಪ್ಪಾಯ ಹಣ್ಣಿಗೆ ಮಿಕ್ಸ್ ಮಾಡಿಕೊಂಡು ಫೇಸನ್ನ ಅಪ್ಲೈ ಮಾಡ್ಕೋತೀನಿ. ಮತ್ತು ಮುಲ್ತಾನಿ ಮಿಟ್ಟಿ ನಮ್ಮ ಫೇಸ್ ಏನಾದರೂ ಸ್ಕಿನ್ ಏನಾದ್ರು ತುಂಬ ಲೂಸ್ ಆಗಿದ್ದರೆ ಟೈಟನಿಂಗ್ ಆಗೋದಕ್ಕೆ ಮತ್ತು ಆಯಿಲ್ ಕಂಟ್ರೋಲ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಇದನ್ನು ನೀಟಾಗಿ ಫೇಸ್ನ ವಾಶ್ ಮಾಡ್ಕೊಂಡಿದ್ದೀನಿ. ಇದನ್ನು ಅಪ್ಲೈ ಮಾಡ್ಕೊಳ್ಳೋಣ. ಮತ್ತು ಹೇಗಿತ್ತು ಅಂತೇಳಿ ನೀವು ತಪ್ಪದಿರ ಟ್ರೈ ಮಾಡಿ. ಪಪ್ಪಾಯ ಹಣ್ಣು ತಿಂದಾಗ ಒಂದು ಹೋಳು ಪಪ್ಪಾಯ ಹಣ್ಣು ತಗೊಂಡು ಈ ರೀತಿ ಕೈಗೆ ಮತ್ತು ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ನ್ಯಾಚುರಲ್ ಆಗಿ ನಮ್ಮ ಫೇಸ್ ತುಂಬಾ ಗ್ಲೋ ಆಗುತ್ತೆ. ನೋಡಿ, ಈ ರೀತಿಯಾಗಿ ನಾನು ಕಲಿಸ್ಕೊಂಡು ಫೇಸ್ಗೆ ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಪೂರ್ತಿ ಫೇಸ್ಗೆ ಅಪ್ಲೈ ಮಾಡ್ಕೋತೀನಿ. ಸೊ ನೋಡ್ಬೋದು ನೀವು, ನ್ಯಾಚುರಲ್ ಆಗಿ ನಮ್ಮ ಫೇಸ್ಗೆ ಬ್ರೈಟ್ನೆಸ್ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ನೀಟಾಗಿ ದಪ್ಪ ಲೇಯರ್ ಆಗಿ ಅಪ್ಲೈ ಮಾಡ್ಕೋಬೇಕು ಫುಲ್ ಫೇಸ್ಗೆ. ಮತ್ತು ಕತ್ತಿಗೆಲ್ಲನೂ ಅಪ್ಲೈ ಮಾಡ್ಕೋಬೋದು, ಕೈಗೆಲ್ಲ ಅಪ್ಲೈ ಮಾಡ್ಕೋಬೋದು. ನಾನು ಬರೀ ಫೇಸ್ ಮಾತ್ರ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಕಣ್ಣಿನ ಸುತ್ತ ಇರುವಂಥ ಡಾರ್ಕ್ ಸರ್ಕಲ್ ಆಗ್ಬೋದು, ಮತ್ತು ತುಂಬ ಹಳೆ ಕಲೆ ಇದ್ದರೆ ಅದೆಲ್ಲನೂ ರಿಮೂವ್ ಆಗುತ್ತೆ ಈ ಫೇಸ್ ಪ್ಯಾಕಿಂದ. ಫಸ್ಟು ಕೂಡ ಒಂದ್ಸರಿ ತೋರಿಸಿದ್ದೀನಿ ಒಂದು ಸಪ್ರೇಟಾಗಿ ವಿಡಿಯೋ ಮಾಡಿ. ಸೊ ಇವತ್ತು ನಾನು ಲಾಂಗ್ ವಿಡಿಯೋ ಅಲ್ಲಿನೇ ಪಪ್ಪಾಯ ಮತ್ತು ಮುಲ್ತಾನಿ ಮಿಟ್ಟಿನ ಯೂಸ್ ಮಾಡಿಕೊಂಡು ಫೇಸ್ ಪ್ಯಾಕ್ನ ತೋರಿಸ್ತಾ ಇದ್ದೀನಿ.
ಸೊ ಓಕೆ ಫ್ರೆಂಡ್ಸ್, ನಾನು ಫುಲ್ ಅಪ್ಲೈ ದಪ್ಪ ಲೇಯರ್ ಆಗಿ ಅಪ್ಲೈ ಮಾಡಿದ್ದೀನಿ. ಸೊ ನಮ್ಮ ಮನೇಲಿ ಸ್ವಲ್ಪ ಮಕ್ಕಳು ಇರೋದ್ರಿಂದ ಸ್ವಲ್ಪ ಗಲಾಟೆಗಳು ಕೇಳಿಸ್ತಾ ಇರುತ್ತೆ ನಿಮಗೆ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತು ನೋಡ್ಬೋದು ನೀವು ಫುಲ್ಲು ದಪ್ಪ ಲೇಯರ್ ಆಗಿ ಅಪ್ಲೈ ಮಾಡಿದ್ದೀನಲ್ಲ, ಇದು ಒಣಗಿದ ಮೇಲೆ ನಾನು ನೀಟಾಗಿ ರಬ್ ಮಾಡಿ ಹಾಗೆ ತೆಗೆದ್ಬಿಟ್ಟು ಮತ್ತೆ ಇನ್ನೊಂದು ಸರಿ ಇನ್ನೂ ಫೇಸ್ ಇನ್ನೂ ಪ್ಯಾಕ್ ಏನಿದೆ ನೋಡಿ, ಇನ್ನೂ ಇಷ್ಟು ಮಿಕ್ಕಿದೆ, ಇನ್ನೊಂದು ಲೇಯರ್ ಆಗಿ ಅಪ್ಲೈ ಮಾಡ್ಕೋತೀನಿ. ಸೊ ನಾನು ಇದನ್ನು ಸ್ಟಾಕ್ ಮಾಡಿ ಹಾಗೆ ಫ್ರಿಜ್ಜಲ್ಲಿ ಎತ್ತಿಕ್ಕೋದಿಲ್ಲ, ಅವತ್ತಿಂದ ಅವತ್ತೇ ಖಾಲಿ ಮಾಡ್ಕೋತೀನಿ. ವಾರದಲ್ಲಿ 2 ದಿವಸ ಇಲ್ಲ 1 ದಿವಸ ಇಲ್ಲ 15 ದಿವಸಕ್ಕೆ ಒಂದ್ಸರಿ ನಿಮ್ಮ ಹತ್ರ ಯಾವ ಹಣ್ಣು ಇರುತ್ತೋ ಅವಾಗ ಈ ರೀತಿ ಪ್ಯಾಕ್ನ ಅಪ್ಲೈ ಮಾಡೋದ್ರಿಂದ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಸೊ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ನೀವು ಟ್ರೈ ಮಾಡಿ ಹೇಗೆ ಬಂತು ಫೇಸ್ ಪ್ಯಾಕ್ ಎಲ್ಲ ಡೈಲಿ ಟ್ರೈ ಮಾಡಿದ್ರೇ ನಿಮಗೆ ಗೊತ್ತಾಗುತ್ತೆ. ಬೇರೆ ಬೇರೆ ಟ್ರೈ ಮಾಡಿ ನಿಮ್ಗೆ ಯಾವ ಸೂಟ್ ಆಗುತ್ತೆ ಅದನ್ನು ಕಂಟಿನ್ಯೂ ಮಾಡಿ, ಅಷ್ಟು ಚೆನ್ನಾಗಿರುತ್ತೆ ಈ face pack, papaya face pack. So ಇಷ್ಟ ಆಯ್ತಲ್ವ? ಸೊ ಬನ್ನಿ ಇದನ್ನು ಫಸ್ಟು ಒಣಗಲಿ, ಅಷ್ಟರಲ್ಲಿ ಬೇರೆ ಕೆಲಸಗಳು ಇರುತ್ತೆ. ಸೊ ಅದೆಲ್ಲ ಮುಗಿಸ್ಕೊಂಡು ಮತ್ತೆ ಆಮೇಲೆ ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಎಷ್ಟು ಸಾಧ್ಯನೋ ಅಷ್ಟು ಗಟ್ಟಿಯಾಗಿ ಮಾಡಿಕೊಂಡು ದಪ್ಪ ಲೇಯರಾಗಿ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಫೇಸ್ ಪ್ಯಾಕ್ ಅಪ್ಲೈ ಮಾಡ್ಕೊಂಡೇನೆ ಎಲ್ಲ ಕೆಲಸನ ಮುಗಿಸ್ಕೋತಾ ಇದ್ದೀನಿ. ಫ್ರೆಂಡ್ಸ್, ಫೇಸ್ ಏನಿದೆ ಪೂರ್ತಿಯಾಗಿ ಡ್ರೈ ಆಗಿದೆ. ನಾನು ಫಸ್ಟ್ ಒಣಗಿದ ಮೇಲೆ ಇನ್ನೊಂದು ಸಾರಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಫುಲ್ ಈ ರೀತಿಯಾಗಿ ಡ್ರೈ ಆದಮೇಲೆ ಫೇಸ್ನ ನೀಟಾಗಿ ತಣ್ಣೀರಿಂದ ಸೊ ವಾಶ್ ಮಾಡ್ಕೋಬೇಕಾಗತ್ತೆ. ನಾನು ಇವಾಗ ರಬ್ ಮಾಡ್ತಾ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಅಂದರೆ ತಣ್ಣೀರಿಂದನೇ ವಾಶ್ ಮಾಡ್ತೀನಿ. ಯಾವ ಥರ ಇರುತ್ತೆ ಅಂತ ಹೇಳಿ ಮತ್ತೆ ತೋರಿಸ್ತೀನಿ ವಾಶ್ ಆದಮೇಲೆ. ಸೊ ನೋಡ್ಬೋದು ಫ್ರೆಂಡ್ಸ್, ಇವಾಗ ನಾನು ವಾಶ್ ಮಾಡಿದ್ದೀನಿ. ಸೊ ಯಾವ ರೀತಿ ಅನ್ನಿಸ್ತು ಇವಾಗ ಫೇಸ್ ಪ್ಯಾಕ್ನ ಎಲ್ಲನೂ ನೀಟಾಗಿ ನಾನು ವಾಶ್ ಮಾಡ್ಕೊಂಡ್ಮೇಲೆ ತೋರಿಸ್ತಾ ಇದ್ದೀನಿ. ಆದಷ್ಟು ನೈಟ್ ಟೈಮ್ ಯೂಸ್ ಮಾಡಿ, ತುಂಬಾ ಚೆನ್ನಾಗಿ ಎಫೆಕ್ಟಿವ್ ಆಗಿರುತ್ತೆ. ಸೊ ಇವಾಗ ಡ್ರೈ ಮಾಡ್ಕೊಳ್ಳೋಣ. ಮತ್ತು ಇವಾಗ ಮೇಕಪ್ನ ಮಾಡ್ಕೋಬಾರ್ದು, ಹಾಗೆ ಬಿಡಬೇಕಾಗತ್ತೆ. ಇನ್ನು ಬೆಳಿಗ್ಗೆದು ಮಾಮೂಲಿ ನೀವು ಏನು ಬೇಕಾದರೂ ಯೂಸ್ ಮಾಡ್ಕೋಬೋದು ಫೇಸ್ಗೆ. ಸೊ ಈ ರೀತಿ ನೀವು ವಾರದಲ್ಲಿ 2 ದಿವಸ ಮಾಡಿಕೊಂಡ್ರೆ ಸಾಕು, ತುಂಬಾ ಒಳ್ಳೆ ಬ್ರೈಟನಿಂಗ್ ಆಗಿ ಮತ್ತು ಹೆಂಗಾಗಿರೋದಕ್ಕೆ, ಏಜ್ ಆಗಿರೋ ಥರ ಅನಿಸಲ್ಲ, ಮತ್ತು ಹೆಂಗಾಗಿರೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇಷ್ಟ ಆಯ್ತಲ್ವ? ಸೊ ಓಕೆ ಫ್ರೆಂಡ್ಸ್, ಇವಾಗ ನಾನು ಫೇಸ್ ಮಾತ್ರ ಡ್ರೈ ಮಾಡಿಕೊಂಡು ಸ್ಟಿಕ್ಕರ್ ಇಟ್ಕೊಂಡಿದ್ದೀನಿ ಅಷ್ಟೇ. ಬಟ್ ಈ ಪ್ಯಾಕ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಪ್ಲೀಸ್ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ನೀವು ಯೂಸ್ ಮಾಡಿ, ಮನೆಯಲ್ಲಿ ನ್ಯಾಚುರಲ್ ಆಗಿರೋದನ್ನು ಯೂಸ್ ಮಾಡಿ ಮತ್ತು ಹೆಲ್ದಿಯಾಗಿರಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಹೇಗೆ ಅನ್ನಿಸ್ತು ಅಂತೇಳಿ ಎಲ್ಲರೂ ಕಮೆಂಟ್ ಮಾಡಿ, ಮತ್ತು ವಿಡಿಯೋ ಏನಾರ ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ಸ್ನ ಇಲ್ಲಿಗೆ ಮುಗಿಸಿ ಮತ್ತು ನಾಳೆ ಇನ್ನೊಂದು ಹೊಸ ರುಟೀನ್ ಜೊತೆ ಸಿಗ್ತೀನಿ. ಬಾಯ್.